ಇನ್ನು ಸ್ಟಾರ್ ನಾಯಕ ಆಗಿದ್ದಂಥ ರಾಮ್ಕುಮಾರ್ ಅವರ ಬಗ್ಗೆ ಬರ್ತಿರೋದು ಅತಿ ದೊಡ್ಡ ಸುದ್ದಿ ಅಂತಲೇ ಹೇಳ್ಬೋದು. ಹೌದು, ರಾಮ್ಕುಮಾರ್ ಅವರ ಬಗ್ಗೆ ಇನ್ನು ನೆನಪು ಮಾತ್ರ ಅಂತಲೇ ಹೇಳ್ಬೋದು. ಹಾಗಾದ್ರೆ ಏನಾಯ್ತು ಇವರಿಗೆ? ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ರಾಮ್ಕುಮಾರ್ ಅವರು ಕನ್ನಡ ಚಿತ್ರರಂಗ ಕಂಡಂಥ ಅದ್ಭುತವಾದಂಥ ಕಲಾವಿದ, ಅತಿ ದೊಡ್ಡ ನಟ ಅಂತಲೂ ಕೂಡ ಇಲ್ಲಿ ನೋಡಬೇಕಾದಂಥ ಸುದ್ದಿ ಅಂತಲೂ ಇಲ್ಲಿ ಹೇಳ್ಬೋದು. ಹೌದು, ಸುಮಾರು 200ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಮಾಡಿದಂಥ ನಟ ರಾಮ್ಕುಮಾರ್ ಅವರು ಹ್ಯಾಂಡ್ಸಮ್ ಹೀರೋ ಅಂತ ಹೇಳ್ಬೋದು. ಅದರಲ್ಲಿ ಆ ಸಮಯದಲ್ಲಿ ಕಾವ್ಯ ಸಿನಿಮಾ ಒಂದು ಬಂದಿತ್ತು. ಕಾವ್ಯ ಮತ್ತು ಗೆಜ್ಜೆನಾದ ಸಿನಿಮಾಗಳು ಬರೋಬ್ಬರಿ ಒಂದೊಂದು ವರ್ಷಗಳ ಕಾಲ ಥಿಯೇಟರ್ ಓಡಿತ್ತು. ಆ ಸಂದರ್ಭದಲ್ಲಿ ಎಲ್ಲರ ಮನೆ ಮಾತಾಗಿದ್ರು ಅಂತ ಹೇಳ್ಬೋದು. ಕಾವ್ಯ ಸಿನಿಮಾದಲ್ಲಿ ನೋಡಿದಂತಹ ಎಷ್ಟೋ ಜನ ಅಭಿಮಾನಿಗಳು ಅವರಿಗೆ ಫ್ಯಾನ್ ಆಗಿದ್ದಲ್ಲದೆ ಅವರದ್ದೇ ಜೀವನದಲ್ಲೇ ನಡೀತಾರೋ ಕಥೆ ಅನ್ನೋ ರೀತಿಲಿ ಆಗ್ಬಿಟ್ಟಿತ್ತು. ಹಾಗೆ ತುಂಬಾ ಕಣ್ಣೀರು ಕೂಡ ಹಾಕಿದ್ರು. ಇಂಥ ಅದ್ಭುತವಾದ ನಟ ಇದೀಗ ಇನ್ನಿಲ್ಲವಾಗಿದ್ದಾರೆ. ಯಾಕೆಂದರೆ ಚಿತ್ರರಂಗದಿಂದ ಬರೋಬ್ಬರಿ 27 ವರ್ಷಗಳಿಂದ ದೂರ ಉಳಿದಿದ್ದಾರೆ. ಏನು ಡಾಕ್ಟರ್ ರಾಜ್ಕುಮಾರ್ ಅವರ ಅಳಿಯ ಕೂಡ ಹೌದು ಅಂತಲೇ ಹೇಳ್ಬೋದು. ಸದ್ಯ ಈಗಾಗಲೇ ಅವರ ಪ್ರೊಡಕ್ಷನ್ ಹೌಸ್ಗಳು ಮತ್ತು ಉದ್ಯಮದ ಕಡೆ ಒಲವು ಮಾಡಿರುವಂಥವರು ಸದ್ಯ ಅದನ್ನೇ ನೋಡ್ಕೊಂಡಿದ್ದಾರೆ. ಹಾಗೆ ರಾಮ್ಕುಮಾರ್ ಅವರ ಮಗಳನ್ನು ಕೂಡ ಈಗ ಚಿತ್ರರಂಗಕ್ಕೆ ಪರಿಚಯ ಮಾಡ್ತಿದ್ದಾರೆ. ಆದರೆ ರಾಮ್ಕುಮಾರ್ ಅವರು ಮಾತ್ರ ಚಿತ್ರರಂಗಕ್ಕೆ ಗುಡ್ ಬೈ ಹೇಳಿ ಈ ನಿಲ್ಲವಾಗಿದ್ದಾರೆ ಅಥವಾ ನೆನಪಾಗಿ ಇವತ್ತು ಉಳಿದಿದ್ದಾರೆ.